ಶ್ರೀ ಶಂಕರನಾರಾಯಣ ಎಎಲ್ಪಿ ಶಾಲಾ ಮಕ್ಕಳಿಗೆ ಕಲಿಕೋಪಕರಣಗಳ ವಿತರಣೆ. ಜೂನ್ 14, 2024 ಶುಕ್ರವಾರದಂದು ಶ್ರೀ ಶಂಕರನಾರಾಯಣ ಎಎಲ್ಪಿ ಶಾಲೆಯ ಎಲ್ಲಾ ಮಕ್ಕಳಿಗೆ ಶ್ರೀ ಶಂಕರ್ ಫ್ರೆಂಡ್ಸ್ ಕ್ಲಬ್ ಕೋಳಿಯೂರು ವತಿಯಿಂದ ಉಚಿತವಾಗಿ ಕಲಿಕೋಪಕರಣಗಳನ್ನು ವಿತರಿಸಲಾಯಿತು. ಮಕ್ಕಳ ಕಲಿಕೆಗೆ ಪೂರಕವಾಗುವಂತೆ ಶಾಲಾ ಮಕ್ಕಳಿಗೆ ಪ್ರತಿ ವರ್ಷವೂ ಶ್ರೀ ಶಂಕರ ಫ್ರೆಂಡ್ಸ್ ಕ್ಲಬ್ನವರು ಒದಗಿಸುವ ಕಲಿಕೋಪಕರಣಗಳು ತುಂಬಾ ಸಹಕಾರಿಯಾಗುತ್ತದೆ ಎಂದು ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀ ಕೃಷ್ಣರಾಜ್ ಕೆಬಿ ಅವರು ಮೆಚ್ಚುಗೆ ಸೂಚಿಸಿದರು. ಕಲಿಕೋಪಕರಣಗಳ ವಿತರಣೆ ಕಾರ್ಯಕ್ರಮಕ್ಕೆ ಆಗಮಿಸಿದವರನ್ನು ಶಾಲಾ ಮುಖ್ಯೋಪಾಧ್ಯಾಯರು ಸ್ವಾಗತಿಸಿದರು. ಶ್ರೀ ಶಂಕರ್ ಫ್ರೆಂಡ್ಸ್ನ ಕಾರ್ಯದರ್ಶಿಯಾದ ರವಿ ಎಂಕೆ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಕ್ಲಬ್ಬಿನ ಅಧ್ಯಕ್ಷರಾದ ಶಾಂತಾರಾಮ ಮತ್ತು ಸದಸ್ಯರಾದ ಭಾಸ್ಕರ ಕೋಳಿಯೂರು, ಪ್ರಶಾಂತ್, ಕೇಶವ, ನಾರಾಯಣ ಕೊಡಂಗೆ, ಯೋಗೀಶ, ಗಣೇಶ ಎಂಕೆ, ರಾಮಚಂದ್ರ, ನಾರಾಯಣ ವಾರಣಾಸಿಯವರು ಉಪಸ್ಥಿತರಿದ್ದರು. ಬಳಿಕ ಶಾಲೆಯಲ್ಲಿ ಕಲಿಯುತ್ತಿರುವ ಪ್ರೀ ಪ್ರೈಮರಿ ಸೇರಿದಂತೆ 1ನೇ ತರಗತಿಯಿಂದ 4ನೇ ತರಗತಿಯವರೆಗಿನ ಎಲ್ಲಾ ಮಕ್ಕಳಿಗೆ ಕ್ಲಬ್ಬಿನ ವತಿಯಿಂದ ಕಲಿಕೋಪಕರಣಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಶಾಲಾ ಶಿಕ್ಷಕರಾದ ಶ್ರೀ ಕೃಷ್ಣ ನಾಯಕ್ರವರು ಧನ್ಯವಾದಗಳನ್ನು ಹೇಳಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.